ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯನು ಮೊದಲು ಹುಟ್ಟುತ್ತಾನೆ? ಉತ್ತರ: ಅರುಣಾಚಲ ಪ್ರದೇಶದಲ್ಲಿ ಸೂರ್ಯನು ಮೊದಲು ಹುಟ್ಟುತ್ತಾನೆ. ಆರೋಗ್ಯವಂತ ವ್ಯಕ್ತಿಗೆ ಎಷ್ಟು ಸಮಯ ನಿದ್ರೆ ಅವಶ್ಯಕತೆ ಇದೆ? ಉತ್ತರ: ಆರೋಗ್ಯವಂತ ವ್ಯಕ್ತಿಗೆ 7ರಿಂದ 8 ಗಂಟೆಗಳ ಕಾಲ ನಿದ್ರೆಯ ಅವಶ್ಯಕತೆ ಇದೆ. ಶ್ರೀ ಕೃಷ್ಣನ ತಾಯಿಯ ಹೆಸರೇನು? ಶ್ರೀ ಕೃಷ್ಣನ ತಾಯಿಯ ಹೆಸರು ಯಶೋಧ. ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? ಉತ್ತರ: ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಗೋವಾವಾಗಿದೆ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ: ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ.